ರೇಸು ಅನೌನ್ಸ್ಮೆಂಟ್ ಮಾಡಿದೆ, ಮಾಡಬೇಕು ಅಂತ. ನೋಡ್ರಿ, 2025ರಲ್ಲಿ ಮಾಡಬೇಕಾಗಿತ್ತು, ನಾನು ಮಾಡಿಲ್ಲ. ಇನ್ನ ಒಂದು ತಿಂಗಳು ಐತೆ, ಡಿಸೆಂಬರ್ ಮುಗ್ದೋದ್ರೆ 2025 ಮುಗೀತು, 2026 ಆರಂಭ. ಒಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಮಾಡೋ ಕಾರ್ಯನೇ ಅಲ್ಲ ನಾವು ಮಾಡ್ತಕ್ಕಂಥ ಹಳ್ಳಿಕಾರ್ ರೇಸು. ನಾನು ಮಾಡಿದ್ರೆ ಹೋದ್ಸಲಿ 3 ಕ್ಯಾಟಗರಿ ಮಾಡಿದ್ದೆ, ಹಳ್ಳಿಕಾರು ದನ, ಹಳ್ಳಿಕಾರು ಎತ್ತು, ಹಳ್ಳಿಕಾರು ಬೀಜದೋರಿ. ಅದಕ್ಕೆ ಏನು ಮಾಡಿದೆ, ಎಲ್ಲ ಸಣ್ಣ ರೈತರು, ಯೂತ್ಸು, ಮಕ್ಕಳು ಎಲ್ಲಾರು ಸೇರಿ ದನ ಕಟ್ಟಬೇಕು, ಕ್ರೇಜ್ ಬರಬೇಕು, ಇದು ಉಳಿಬೇಕಂತ ಕರುಗಳ ರೇಸು ಅಂತ ಅನೌನ್ಸ್ ಮಾಡಿದೆ. ಅನೌನ್ಸ್ ಮಾಡಿದ ತಕ್ಕದಂಗೆನೇನೆ ಪ್ರತಿ ಒಂದು ಊರಲ್ಲೂ ದನ ಕಟ್ಟಕ್ಕಾಗೋದ್ರು ಯೂತ್ಸು. ನಾನು ಅವ್ರಿಗೆಲ್ಲ ಕೈ ಮುಗಿದು ಕೇಳ್ತಾ ಇದ್ದೀನಿ, ಖುಷಿ ವಿಚಾರ ನಿಮಗೆ ಗಾಡಿಗಳ ಮುಖಾಂತರ ಪ್ರೈಸಸ್ ಐತೆ. ಫಸ್ಟ್ದು ಬುಲೆಟ್ ಪ್ಲಾನ್ ಮಾಡ್ತಾ ಇದ್ದೀನಿ, ಸೆಕೆಂಡ್ ಬಂದ್ಬಿಟ್ಟು ಪಲ್ಸರು, ಮೂರನೇದು ಬಂದ್ಬಿಟ್ಟು ಸ್ಪ್ಲೆಂಡರು, ನಾಲ್ಕನೇದು ಬಂದ್ಬಿಟ್ಟು ಯಾವ್ದಾದ್ರು ಜುಪಿಟರ್, ಯಾವ್ದು ಈ ಗಾಡಿ
Moped
ಏನು ಮಪೇಟ ಪಪೇಟ ಮಪೇಟ ಅದು ಯಾವ್ದು ಆ ಗಾಡಿ.
moped moped.
4 ಪ್ರೈಸ್ ಕೊಟ್ಟು ನಿಮಗೆ ನಮ್ಮ ಕಡೆಯಿಂದ ಏನಾದರೂ ಒಂದು ಯೂಸ್ಫುಲ್ ಆಗಿರೋದು ಬೆಳ್ಳಿ ಮುಖಾಂತರ ಇಲ್ಲ ಥರ ಏನಾದರೂ ಚಿನ್ನದ ಲೇಪನ ಇರ್ತಕ್ಕಂಥದ್ದು ಏನಾದರೂ ಮೆಮೆಂಟೋಸು ಮುಖಾಂತರ ಕೊಟ್ಟು ಗೌರವ ಮಾಡ್ಬೇಕಂತ. ಇದೆಲ್ಲರೂ ಯೂತ್ಸ್ಗೆ, ಕರುಗಳು ಕಟ್ಟೋರ್ಗೆ ಎಲ್ಲಾರ್ಗು ಪ್ರೋತ್ಸಾಹ. ಎಷ್ಟು ಜೊತೆನ ಬರ್ಬೋದು, 500 ಜೊತೆ ಬರ್ರಿ, ನಾನು ಆಡಿಸ್ತೀನಿ, ಆಯ್ತಾ? ಆಡ್ಸೋದಕ್ಕಿನ್ನ ನೀವು ಅನುಭವ ಕಲಿತೀರಾ, ಇವತ್ತೇ ಮಾತು ಕೊಡ್ತಾ ಇದ್ದೀನಿ. ಅಷ್ಟು ಜೊತೆ ಮಾಡ್ಬೇಕಂದ್ರೆ ಎಷ್ಟು ನಾವು ಅದ್ರ ಬಗ್ಗೆ ಇದಿರ್ಬೇಕು. ಕಮೆಂಟ್ಸ್ ಹಾಕ್ತಾರೆ, ಕಮೆಂಟ್ ಹಾಕೋರೆಲ್ಲ ಕೆಲಸ ಮಾಡೋರಲ್ಲ ಅಂತ ಅರ್ಧ ಆದ್ರೆ ಕೆಲವು ಕಮೆಂಟ್ಸ್ ಇಂದನೂ ನಮಗೂ ಪ್ಲಸ್ಸು. ಯಾಕಂದ್ರೆ ಎರಡೂ ಹೇಳ್ಬೇಕು ನಾವು, ಇವಾಗ ಒಂದೇ ಮುಖದಲ್ಲಿ ಮಾತಾಡಕ್ಕಾಗಲ್ಲ. ಒಂದು ನಾಣ್ಯದಲ್ಲಿ ಎರಡು ಮುಖಗಳು ಹೆಂಗಿದಾವ ಹಂಗೆ ಎರಡು ಕಡೆನೂ ನಾನು ವಿಚಾರಣೆ ಮಾಡಿ ಮಾತಾಡ್ಬೇಕು. ಇವತ್ತವರೆಗೂ ನಾವು ಮಾಡಿರೋ ವಿಡಿಯೋಗಳು ನಾವೆಲ್ಲೂ ಕಮೆಂಟ್ ಬಾಕ್ಸ್ಗಳು ಆಫ್ ಮಾಡಿಸೇ ಇಲ್ಲ, ನಾನಂತೂ ಮಾಡಿಸಿಲ್ಲ. ಅವ್ರವ್ರ ಚಾನಲ್ಗಳಿಗೆ ಅನುಕೂಲಕ್ಕೆ ತಕ್ಕದಂಗೆ ಕೆಲವ್ರು ಮಾಡಿರ್ಬೋದೇನೋ, ನಮ್ಮ ಸ್ನೇಹಿತರು ಯಾರೂ ಮಾಡಿಲ್ಲ. ಸೊ ನಾನು ಕೇಳ್ತಾ ಇದ್ದೀನಿ, ಯಾವುದು ಇಲ್ಲ ಅಲ್ಲಣ್ಣ, ಯಾರು ಮಾಡಿಲ್ಲ.
ಇಲ್ಲ ಇಲ್ಲ, ಯಾವುದೂ ಮಾಡಿಲ್ಲ.
ಉದ್ದೇಶ ಏನಂತಂದ್ರೆ ನಮಗೂ ತಿಳಿಬೇಕು ಸೋಷಿಯಲ್ ಮೀಡಿಯಾನಲ್ಲಿ ನಾವು ಹೆಂಗಿದ್ದೀರಿ, ನಾವು ಸಕ್ರಿಯವಾಗಿ ಇದ್ದವಾಗ ಏನು ನಡೀತೈತೆ, ನಾವು ಇಲ್ದಿದ್ದಾಗ ಏನು ನಡೀತೈತೆ ಅನ್ನೋ ಉದ್ದೇಶಕ್ಕೆ ನಾನು ಸರಿಯಪ್ಪ, ನಾನು ಮಾತು ನಿಂತ್ಕೊಂಡಿಲ್ಲ, ರೇಸ್ ಮಾಡಿಲ್ಲ, ಒಪ್ಕೊಂತೀನಿ. ನನ್ನನ್ನು ಅನ್ನೋ ನನ್ನ ಮಕ್ಕಳು, ಕೇಳೋ ನನ್ನ ಮಕ್ಕಳು, ನೀವು ಮಾಡಿದ್ರೆ ಯಾರು ಬೇಡ ಅಂತ ಇದ್ರು? ಏನಣ್ಣ ತಪ್ಪೈತಾ ನಾನೇನಾದ್ರೂ ಕೇಳೋದ್ರಾಗ? ಸರಿಯಪ್ಪ, ನಾನು ಅವ್ರ ಇವ್ರ ಹತ್ರ ಹೋಗಿ ಕಲೆಕ್ಷನ್ ಮಾಡಿ ರೇಸ್ ಮಾಡ್ತೀನಲ್ಲ, ಯೋ ಅದ್ ನನ್ಕ ನಾನು ಫೇಸ್ ಕೊಡ್ತಕ್ಕಂಥ ವ್ಯಾಲ್ಯೂ ಅಂತ ನಾನು ತಿಳ್ಕೊಂತೀನಿ. ಇವಾಗ ಭಿಕ್ಷುಕನ್ ದುಡ್ಡು ಹಾಕ್ಬೇಕಂದ್ರೂ ಅದು ಅವ್ನ ವ್ಯಾಲ್ಯೂ ಅಂತ ಹೇಳ್ಬೇಕು. ಫೇಸ್ ವ್ಯಾಲ್ಯೂ ಇದ್ರೇನೆ ಅವನ್ಕ ನಾಲ್ಕು ಕಾಸು ಗಿಟ್ಟೋದು, ನಿಜನಾ? ನೀನು ಮಾಡಪ್ಪ, ನೀನು ಮಾಡು, ಯಾರು ಬೇಡ ಅಂದ್ರು? ಯಾರಾದ್ರೂ ಅಡ್ಡವ್ರ ಹರಿಯ ನೀರು ದೊಣ್ಣೆ ನಾಯಕನ ಅಪ್ಪಣೆ ಆಯ್ತಾ? ರೇಸ್ಗಳು ಮಾಡ್ಬೇಡ್ರಿ ಅಂತ ನಾನು ಎಲ್ಲಾದ್ರೂ ಹೇಳಿದ್ದೀನ? ಅರ್ಥ ಮಾಡ್ರಿ. ನೋಡ್ರಿ, ರೇಸ್ ಅನೌನ್ಸ್ ಮಾಡ್ಬಿಟ್ಟು ಒಂದೇ ಮಾತು ಅವತ್ತು ಇವತ್ತು ಒಂದೇ ಮಾತು, ಎಲ್ಲ ಅಡಿಕೆ ಮೇಲೆ 101 ರೂಪಾಯಿ, ಅದು ಬಸಪ್ಪನ್ಕ ಸಪ್ಲಮ್ಮನ್ಕ ಸೇರ್ಬೇಕು. ಅವ್ರಿಬ್ರು ಬರ್ಬೇಕು, ಬಲಗೈ ಎಡಗೈ ನನ್ಕ ಅವರೇ ನಿಂತು ನಡೆಸ್ಬೇಕು. 100 ಜನ 100 ಹೇಳಿ. ಹೋದ್ ವರ್ಷ ನಡೆದಿದ್ ಪವಾಡ ಹೇಳ್ತೀನಿ ಕೇಳ್ರಿ, ನನ್ನ ಎಕ್ಸ್ಪೀರಿಯನ್ಸು ಅಣ್ಣ.
ಆ ದೇವ್ರ ಸತ್ವಾಗ್ಲ ಅಲ್ಲಿ ಇದ್ದವ್ರಿಗೆ ಮಾತ್ರ ಅರ್ಥ ಆಗ್ತೈತೆ. ಹಸುಗಳ ರೇಸು ಮೊಣಕಾಲು ಉದ್ದ ಇಳ್ದು ಬಿಡ್ತಾಣ, ಕಾಲು ಕಾಲು ಇಳ್ದು ಬಿಡ್ತು.
ಹೌದು.
ಬೆಳಿಗ್ಗೆ ರೇಸ್ ನಡೀತು. ಸತ್ಯ ಇರೋದಕ್ಕೇನೆ ನಡೆದಿದ್ದು, ಸುಳ್ಳು ಆಗಿದ್ರೆ ಯಾವನೂ ಉಳಿತಾ ಇರಲಿಲ್ಲ, ರೇಸ್ ನಡೀತಾ ಇರಲಿಲ್ಲ. ನಿಜನೇನಪ್ಪ?
ಹೌದು.
12 ಗಂಟೆನಲ್ಲಿ ಬೇಜಾರ್ಕ್ ಹೋಗ್ಬಿಟ್ಟೆ ನಾನು ಕಾಫಿ ಕುಡಿಯಾಕ, ಇದ್ರಕ ಇಂಡಸ್ಟ್ರಿಯಲ್ ಏರಿಯಾಕ.
ಹ್ಮ್.
ಬೇಜಾರ್ ಬಂದ್ಬಿಡ್ತು, ಏನಪ್ಪ ಇಷ್ಟೆಲ್ಲ ಕಷ್ಟ ಬಿದ್ದಂತ. ಅಣ್ಣ ನಾನು ಯಾರ್ಕೋ ಒಬ್ರಿಗೆ ಫೋನ್ ಹಾಕ್ದೆ, ಏಯ್ ರೇಸ್ ನಡೀತೈತೆ, ನೀನ್ ಯಾಕೆ ಟೆನ್ಷನ್ ತಕೊಂತ ಇದ್ಯಾ, ರೇಸ್ ನಡೀತೈತಲ್ಲ ಅಂದ್ರು. ಯಾಕಣ್ಣ? ಏಯ್ ಏನಯ್ಯ ನೀನ್ ಪಟ್ಟಿರೋ ಕಷ್ಟಕ್ಕನ ರೇಸ್ ನಡೀದಿರೋ ಓದ್ತದ, ಏನ್ ನೀನ್ ಪಟ್ಟಿದ ಕಷ್ಟ ಏನ್ ನಾವು ನೋಡಿಲ್ಲ ಅಣ್ಣ, ನಿದ್ದೆ ಹೋಗಿಲ್ಲ ಅಣ್ಣ. ನಾನು ರೂಮ್ಗಳು ಮಾಡ್ಕೊಂಡು ನಾನಿರಿಲ್ಲ, ರೂಮ್ ಮಾಡಿ ನಮ್ಮ ಸ್ನೇಹಿತರನ್ನ ಬಿಟ್ಟೆ. ಯಾಕಂತಂದ್ರೆ ಅವ್ರಿಗೋಸ್ಕರ ಮಾಡಿದ್ದೀನಿ. ನಿಜನೇನಪ್ಪ?
ಹೌದು.
ಒಂದ್ ಬಿಲ್ಡಿಂಗೇ ತಗೊಂಡಿದ್ದೆ ಹೊಸಕೋಟೆನಾಗ, ಯಾರನ್ನಾದ್ರೂ ಕೇಳ್ಬೋದು. ತಿರ್ಗಾ ಅವ್ರಿಗೇನು ರೂಪಾಯಿ ಸಾಲ ಇಕ್ಕಿರ್ಲಿಲ್ಲ ಅಣ್ಣ, ಪೂರಾ ದುಡ್ಡು ಕಟ್ಬಿಟ್ಟು ಅಲ್ಲಿ ಇಕ್ಸಿ. ಯಾಕಂದ್ರೆ ಇವಾಗ ವಿಡಿಯೋ ಮಾಡೋರ್ಕ ರೆಸ್ಟ್ ಬೇಕು, ತಿರ್ಗಾ ಬೆಳಿಗ್ಗೆ ಮಾಡ್ಬೇಕಲ್ಲ ವಿಡಿಯೋ. ಅಣ್ಣ ನಾನು ನಿದ್ದೆ ಇಲ್ಲ 4 ದಿನ. ನಾನು ಅಲ್ಲಿಂದ ಬಂದು ಕಟಿಂಗ್ ಮಾಡ್ತಾವ್ರೆ ಅಣ್ಣ, ಕಟಿಂಗ್ ಅವ್ರು ಇಬ್ರು ಹಿಡ್ಕೊಂಡು ಮಾಡಿರೋದು. ನಾನು ಇಲ್ಲ, ನನ್ ಜ್ಞಾನನೇ ಇಲ್ಲ, ನಿದ್ದೆ ಹೆಂಗೆ
ಇನ್ನೊಬ್ರು ಏನು ಮಾತಾಡ್ತೀರಣ್ಣ, JCB ಕಾಸು ಕೊಟ್ಟಿಲ್ಲ ಅಂತ ಸುದ್ದಿ ಆಗಿತ್ತು.
ಅಣ್ಣ. ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಅದಕ್ಕೂ. ಸಪ್ಲಾಮ್ ದಿನಕ್ಕೆ ಬಂದು ಕರ್ಪೂರ ಅನ್ಸ್ತೀನಿ, ದುಡ್ಡು ಈ ಕಡೆ ಇಕ್ತೀನಿ, ಕರ್ಪೂರ ಮೇಲೆ ಕೈ ಇಕ್ಬಿಟ್ಟು ದುಡ್ಡು ಎತ್ಕೊಂಡು ಹೋಗ್ಬೋದಂತ. ನಿಮ್ ಕೆಲವು ವಿಚಾರ ಗೊತ್ತಾಯ್ತೋ ಇಲ್ಲ, ಕುಡ್ದ್ಬಿಟ್ಟು ಅಣ್ಣಪ್ಪ ನನ್ನ ಕೈಯಲ್ಲಿ ಹೇಳ್ಸಿದ್ರು ಅಂತ ಅವ್ರು ಹೇಳಿಕೆ ಕೊಟ್ಟವ್ರೆ.
ಹ್ಮ್.
ನಿಮ್ಗೆ ಅದನ್ನ ನಾನು ಈಚೆ ಕಡೆ ಹಾಕಿದ್ರೆ ಅದು ಅವ್ರಿಗೂ ಧಕ್ಕೆ ತರ್ತದೆ. ಆ ಸಣ್ಣ ಮಾತುಗಳು ನಮಗ್ ಬೇಡ. ಇವಾಗೂ ಹೇಳ್ತಾ ಇದ್ದೀನಿ ವಿಡಿಯೋ ಮುಂದೆ, ಸಪ್ಲಾಮ್ನು ನೋಡೋಣ, ಆ ಊರಾಗ ನಡೆದಿರೋ ಸತ್ಯನೇ, ಸುಳ್ಳೇನು ನಡೆದಿಲ್ಲ. ಏನಪ್ಪ ಅಲ್ಲಿ ಬಿದ್ದಿರೋ ಕಷ್ಟ ಬಿದ್ದಿರೋರ್ಗೆ ಗೊತ್ತು ನಾನೇನ್ ಅನ್ಬಿಟ್ಟು.
ಹೌದು.
ಅಣ್ಣ ನಮ್ಮೂರ ಹೆಸರು ಹಾಕೊಂಡಿಲ್ಲ, ನನ್ನ ಹೆಸರು ಹಾಕೊಂಡಿಲ್ಲ ಅಣ್ಣ.
ಹೊಸಕೋಟೆ ರೇಸನ್ ಮಾಡಿ.
ಆಯ್ತಾಯ್ತಾ? ಇವತ್ತು ನಾನು ತವ್ರೂರು ಅಂತ ಹೇಳ್ತೀನಿ. ನಾನು ತವ್ರೂರು ವರ್ತೂರಾದ್ರೆ ಅದು ನನ್ಗೊಂಥರ ಮಲ್ತಾಯಿ ಇದ್ದಂಗೆ, ಮರೆಯಲ್ಲ ನಾನು. ಕಷ್ಟ ಬಿದ್ದಾವತ್ ನಾನು ಬೆನ್ ನಿಂತವ್ರನ್ನ ಬರಲ್ಲ. ಆಮೇಲೆ ಇನ್ನೂ ಒಂದು ಖುಷಿ ವಿಚಾರ, ಇದೇ ಹೊಸಕೋಟೆ ಟೌನ್ ಅವರು ನನಗೆ ಫಸ್ಟ್ ದುಡ್ಡು 1 ಲಕ್ಷ ರೂಪಾಯಿ ಕೊಟ್ಟವ್ರೆ ನೆಕ್ಸ್ಟ್ ರೇಸ್ ಮಾಡಕ.
ಹ್ಮ್.
ಯಾವಾಗ ಕೊಟ್ಟಿರೋದು? ಒಂದು ವರ್ಷ ಆಗೈತಣ್ಣ ದುಡ್ಡು ಕೊಟ್ಟು, ಇಲ್ಲ ಅಂತ ಹೇಳಲ್ಲ ನಾನು. ಒಂದು ವರ್ಷನ 1.5 ವರ್ಷ ಮೇಲೆ ಆಗಿರ್ಬೇಕು. ಬಿಗ್ ಬಾಸ್ ಇಂದ ಬಂದಿದ ತಕ್ಷಣ ಮನೆ ಕರ್ಸಿ ಊಟ ಹಾಕಿ ದುಡ್ಡು ಕೊಟ್ಟವ್ರೆ. ಇವತ್ತು ಅವ್ರದ್ದೇ ಹಾಕ್ತೀನಿ ಬೋರ್ಡ್, ಫಸ್ಟ್ ಅವರೇ ಕೊಟ್ಟಿರೋದು. ಅರ್ಥ ಆಯ್ತಾ? ಇನ್ನ ಕಲೆಕ್ಷನ್ ಎಲ್ಲೂ ಹೋಗಿಲ್ಲ ನೋಡೋಣ, ಬೇಡ್ತೀನಿ ನಾನು, ತಪ್ಪೇನಿಲ್ಲ ಅಣ್ಣ. ನನ್ನ ಮನೆಗೆ ಕೇಳ್ತಾ ಇಲ್ಲ ಸ್ವಾಮಿ, ನನ್ನ ಮನೆಗೆ ಕೇಳ್ತಾ ಇಲ್ಲ. ಧರ್ಮ ಇದ್ರೆ ಹಾಕ್ರಿ, ಕರ್ಮ ಇದ್ರೆ ಬೇಡ. ಬಂದ್ ಕಣ್ಣಾಗ ನೋಡ್ರಿ, ದುಡ್ಡು ಕೊಡ್ಬೇಡ್ರಿ ನನ್ಕ, ದುಡ್ಡು ರೂಪಾಯಿ ಬೇಡ, ಒಪ್ಕೊಳ್ರಿ ಮಾಡ್ರಿ. ಇವಾಗ ಯಾರೋ ಕಟ್ಗಳು ಕಟ್ಗಳು ಇಕ್ಕೊಂಡು ಹೋಗ್ಬಿಟ್ನಂತೆ ಸುಟ್ ಕೇಸಾಗ, ಅದ್ರಕ ನಾನು ಇಕ್ಕೊಂಡು ಹೋಗೋದು ಬೇಡ, ಮಾಡ್ರಿ ಅಣ್ಣ. ಇನ್ನೊಂದು, ಅದು ಎಷ್ಟು ಹಣ ಖರ್ಚಾಗಿಲ್ಲ ಅನ್ನ ನಮ್ಮ ತಂದೆ, ನಮ್ಮ ಅಜ್ಜಿ, ನಮ್ಮ ತಾತನ ಹೆಸ್ರಾಗ ಹಾಕ್ಬೇಕು ಅನ್ನ. ಅದು ಚಿಕ್ಕ ತಿಪ್ಪಣ್ಣ, ಮುನಿಯಕ್ಕಯ್ಯಮ್ಮ, ಸಂಪತ್ ಕುಮಾರ್, ಇವ್ರ ಮೂವರ ಹೆಸ್ರಾಗ ಅದು ಎಷ್ಟನ್ನ ಖರ್ಚಾಗ್ಲಿ ಅನ್ನ ಮಾತ್ರ ನಾನೇ ಹಾಕ್ಬೇಕು. ನನ್ಗೆ ಅದೊಂದು ಕೇಳ್ಕೊಂತೀನಿ. ಇನ್ನೆಲ್ಲ ಸ್ಪಾನ್ಸರ್ಶಿಪ್ ಯಾರು ಬೇಕಾದರೂ ನಿಮ್ಗೆ ಇಚ್ಛೆ ಇದ್ದು ಬಂದು ನೀವು ಮಾಡ್ರಿ. ಆಮೇಲೆ ಒಂದು ದಿನ ಡ್ರೈವರ್ಸ್ಗೋಸ್ಕರ ನಾನು ಪ್ರೆಸೆಂಟ್ ಮಾಡ್ತೀನಿ ಅದನ್ನ ಡೆಡಿಕೇಟ್. ಏನಂತಂದ್ರೆ ಆಟೋ ಡ್ರೈವರ್ ಸುಮಾರು ಜನ ದನ ಕಟ್ಟಿರೋರು ಅವರೇ, ದನ ಕಟ್ಟಿರೋರು ಅಂತಮ್ಮಂದ್ರು ನಮ್ಮ ಬೆಂಗಳೂರಾಗ ಅವ್ರೆ. ಯಾಕಂದ್ರೆ ನಾನು ಬರ್ತಾ ಇರ್ತಾರೆ ಅವ್ರು, ಅವರೇ ವಾಲಂಟಿಯರ್ ಆಗಿ ಟೀ ಶರ್ಟ್ಸ್ ನಾನೇ ಕೊಡ್ತೀನಿ, ಅದನ್ನ ಹಾಕೊಂಡು ಅವ್ರಲ್ಲಿ ದುಡಿಬೇಕು.
ಅವ್ರು ಏನು ನಾನು ಕೊಡೋದು ಬೇಡ, ರೇಸ್ಗೆ ಅವ್ರದ್ದು ರೂಪಾಯಿ ಬೇಡ. ಅಲ್ಲಿ ಅವತ್ತು ನಾನು ಏನು ಮಾರ್ಗದರ್ಶನ ಕೊಡ್ತೀನಿ ಅದ್ರ ಪ್ರಕಾರ ಅವ್ರು ಅಲ್ಲಿ ಮಾಡಲಿ. ಕಷ್ಟ ಸುಖ ಅನುಭವಿಸ್ಲಣ್ಣ. ಅವರೇ ಕೇಳ್ತಾರೆ, ಅಣ್ಣ ನಮ್ಗೊಂದು ಅವಕಾಶ ಕೊಡ್ರಿ ಅಂತ. ಸುಮಾರು ಊರುಗಳವ್ರು ಯೂತ್ಸು ನೋಡ್ರಿ, ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಬನ್ರಿ ಬಂದು ಬರ್ಸ್ರಿ. ಈ ರೇಸ್ ನಡೆಯೋದು 2026 ಮಾರ್ಚ್ ಮೇಲೆ. ಮಾರ್ಚ್ ಮೇಲೆ ಯಾಕಂತಂದ್ರೆ ನಮ್ಕ ಹುಸ್ಕೂರು ಮಧುರಮ್ಮನ್ ಕುರ್ಜೈತೆ, ಅದೆಲ್ಲ ಕಳಿಬೇಕು ನನ್ಕ. ನಾನು ಅವತ್ತಿಂದ ಏನು ಮಾಡ್ಕೊಂಡು ಬಂದಿದ್ದೀನಿ, ನಾನು ಪ್ರಾಣ ಹೋಗೋರ್ಕು ನಾನು ಅದು ಬಿಡಲಾರೆ. ಸಪ್ಲಾನ್ ಪರಿಚಯ ಮಾಡ್ಬೇಕು. ಯಾವಾಗ? ಈ ಸಲ ಜನವರಿ ಸ್ಟಾರ್ಟಿಂಗ್ ಅಲ್ಲೇ ಬಿದ್ದುಬಿಟ್ಟದೆ. ಇವಾಗ 1.5 ತಿಂಗಳೇ ನನ್ಗಿರೋದು ದನ ಮೇಸಕ. ಯಾಕ ಅದು ಬಣ್ಣ ಸ್ವಲ್ಪ ಕೆಟ್ಟವೆ ನಮ್ಗೆ. ಇದು ಕೆಟ್ಟಿರೋ ಬಣ್ಣ ಅಲ್ಲ, ರೂಪಾಯಿ ಬಣ್ಣನೇ ಏಕ್ದಮ್ ನಂಬರ್ 1 ಹಳ್ಳಿಕಾರ್ ಅನ್ನೋದು ನೋಡ್ರಿ, ಇದೇ ಬಣ್ಣನೇ ಇದು ರೂಪಾಯಿ ಬಣ್ಣ ನಂಬರ್ 1 ಹಳ್ಳಿಕಾರ್. ಇವಾಗ ಏನಾಗೈತು, ಆಕರ್ಷಣೆಗೋಸ್ಕರ ಬಣ್ಣ ಬದಲಾಯಿಸಿ ವೈಟ್ ಮಾಡ್ತಾ ಇರೋದು. ಅರ್ಥ ಆಯ್ತಣ್ಣ? ಹುಟ್ಟು ವೈಟ್ ಬರಲ್ಲ ದನ. ಹುಟ್ಟು ವೈಟ್ ಬಂದ್ರೆ ಕೊಕ್ರೆ ಅಂತೀರಿ ನಾವು. ಏ ಬಿಳಿ ಕೊಕ್ರೆ ಹುಟ್ಬಿಟ್ಟೈತಿ ನಿನ್ನ ಮನೆಗ ಅಂತ, ಬಿಳಿ ಕೊಕ್ರೆ ನೋಡಿ. ಇದು ರೂಪಾಯಿ ಬಣ್ಣ, ಒರಿಜಿನಲ್ ಬಣ್ಣ. ಆಮೇಲೆ ಹುಟ್ಟತಾನೆ ನೋಡ, ಅರೇ ಕಾಣಿಸ್ಬೇಕು. ಏನಂತೀರಿ ಗಂಡ್ರೇಕೋ ನೋಡು, ಇದು ಕಿಲಾಡಿ ಕಾಣಿಸ್ತೈತಿ ನಿಮ್ಕ. ಒಂದ್ ಸುಕ್ಕೆ ಎತ್ಕೊಂತು ನತ್ತಿ ಇದ್ರ ಮೇಲೆ ಈ ಚಿಲ್ಮಾರಿ ಹಾಕಿ ಗಂಟು ಕಟ್ಟಿರೋದು ಅದು. ಅಡ್ನಾಮ ನನ್ನ ಮನೆಗೆ ಹುಟ್ಟಿದ್ರು ಬೀಜ ಹೊಡಿಯೋದೆ ನೀನೆ, ಬೇರೆಯವ್ರ ಮನೆಗೆ ಹುಟ್ಟಿತು ಅಂತ ಅಡ್ನಾಮ ಅಂತ ಹೇಳ್ತೀನಿ ಅನ್ನೋದೇನಿಲ್ಲ. ನನ್ನ ಮನೆಗೆ ಹುಟ್ಟರು ಬೀಜ ಹೊಡೆಯೋದೇನೆ, ಎತ್ತು ಮಾಡೋದೇ ನೀನೆ. ಎತ್ತು ಮಾಡಿದಾಗ ಒಂದು ಮಕ ಆಗ್ತೈತೆ, ಅರ್ಥ ಮಾಡ್ರಿ. ಹಂಗೆ ದೊಡ್ಡವ್ರು ಒಂದು ಶಾಸ್ತ್ರ ಹೇಳೋರು, ಮಕದಾಗ ರೇಕ್ ಇಲ್ದಿದ್ದು ಎತ್ತು, ಭುಜದ ಕತ್ತಾಗ ಕಂಠ ಇಲ್ದಿದ್ದು ಎಮ್ಮೆ ಮಶಾನ್ದ ಕೂಡ ಕಟ್ಟಬೇಡ ಅನ್ನೋ ಗಾದೆ. ಏನ ಮಕದಾಗ ರೇಕ್ ಇಲ್ದಿದ್ದು ಅಮಾಸೆ ಮಕ, ಅಮಾಸೆ ಮಕ ಅಂತ ಅದ್ರ ಹೆಸರು. ದನಕ್ಕ ಯಾವ್ದಕ್ಕ ರೇಕು ಮಚ್ಚೆ ಇಲ್ಲ ಅಂದ್ರೆ ಅಮಾಸೆ ಮಕ. ಎತ್ಕ ಕಂಠ ಇರ್ಬೇಕು. ಕಂಠ ಗೊತ್ತಾ? ಒಂದು ವೈಟ್ ಮಾರ್ಕ್ ಬರ್ತದೆ ಹಿಂಗೆ ಎಮ್ಮೆಕ. ಕಂಠ ಇಲ್ದಿದ್ದ ಎಮ್ಮೆ ಕಡೆ ಕೂಡ ಕಟ್ಟಬೇಡ. ಏನ ಕಂಠ ಇಲ್ದ ಎಮ್ಮೆ ಕಡೆ ಕಟ್ಟಬೇಡ. ಮಕದಾಗ ಅಮಾಸೆ ಮಕ ಹುಟ್ಟಿರೋದು ಮಶಾನ್ದಾಗ ಕಟ್ಟಬೇಡ. ಹಿರೀಕರು ಅವ್ರು ಹೇಳಿರೋ ಪ್ರಕಾರನೇ ನಾವು ನಡ್ಕೊಂಡು ಬಂದಿರೋದು. ಇವಾಗ ಕೆಲವ್ರು ಹೇಳ್ತಾರೆ ಸೋ ಕಾಲ್ಡು ಏನೋ ಓದ್ಬಿಟ್ಟು ನಮ್ಮನ್ನ ಕೆಲವರು ಬೈದಿರೋದು ಉಂಟು, ಸುಳಿಗಳು ಯಾಕೆ ನೋಡ್ತೀರ ಎಲ್ಲಾನು. ಯಾಕ ನಂದೀಶ್ವರನಾಗಿಲ್ಲ, ಬಸವಣ್ಣ ದೇವರಾಗಿಲ್ಲ, ಈಶ್ವರನ ಮುಂದೆ ಕುತ್ಕೊಳಕ್ ಯಾಕೆ ಎಲ್ಲಾರ್ಗೂ ಅವಕಾಶ ಬಂದಿಲ್ಲ? ಹೇಳ್ತೀನಿ ಕೇಳ್ರಿ ಕತೆ. ಅದ್ರಕ್ಕೊಂದು ಬಸವಣ್ಣ ದೇವ್ರಕ ಈಶ್ವರನ ಹೇಳ್ ಕಳಿಸ್ತಾನೆ, ಭೂಲೋಕಕ್ಕೆ ಹೋಗ್ಬಿಟ್ಟು ನಂದೀಶ್ವರ ಹೋಗಿ ನೀನು ಸಾರ್ಬಿಟ್ಟು ಬರ್ಬೇಕು. ಏನಂತ ಸ್ವಾಮಿ? ಹೋಗಿ ದೊಡ್ಡವ್ರಿಗೆಲ್ಲಾನು 2 ಊಟ, ಮಕ್ಕಳಿಗೆಲ್ಲ 3 ಊಟ ಹೇಳ್ಬಿಟ್ಟು ಬಾ ಹೋಗಂದಂತೆ. ಇಲ್ಲಿ ಭೂಲೋಕಕ್ಕೆ ಬಂದಂತೆ ಈಶ್ವರ, ಇದು ನಂದೀಶ್ವರನ ನಂದಿ ಬಸವಣ್ಣ ಬಂದು ನೋಡ್ಬಿಟ್ಟು, ಏನ್ ಮಕ್ಕಳು ಊಟ ತಿಂತಾ ಇದ್ರೆ ಅರ್ಧ ಹೊಟ್ಟೆ ಗೊತ್ತೈತಂತ, ಅರ್ಧ ಕೆಳಗೆ ಓದ್ತದಂತೆ. ಅಯ್ಯಯ್ಯೋ ಇದು ನಾನು ಕಣ್ಣಾಗ ನೋಡ್ಲಾರ್ದೆ ಅನ್ಬಿಟ್ಟಿದ್ದು. ಏಯ್ ಮಕ್ಕಳಿಗೆಲ್ಲ ದೊಡ್ಡವ್ರಿಗೆಲ್ಲ 3 ಊಟ, ಮಕ್ಕಳಿಗೆಲ್ಲ ತಿಂದಿ ತಿಂದಂಗೇನೆ ಅನ್ಬಿಟ್ನಂತೆ. ಮೇಲ್ಕ್ ಹೋದ್ನಂತೆ, ಹೇಳ್ಬಿಟ್ಟು ಬಂದೇನ ನಂದಿ ಅಂದಂತೆ. ಹ್ಞೂ ಸ್ವಾಮಿ ಅಂದಂತೆ. ಏನ್ ಹೇಳ್ದೆ ಅಂದಂತೆ. ಸ್ವಾಮಿ ಅಲ್ಲಿ ಹೋಗಿ ನೋಡ್ಬಿಟ್ಟು ನಾನು ಕಣ್ಣು ತಡಿಲಾರಿಲ್ಲ, ದೊಡ್ಡವ್ರಿಗೆಲ್ಲ 3 ಊಟ, ಮಕ್ಕಳಿಗೆಲ್ಲ ಉಂಡಿದ್ದು ಉಂಡಂಗೆ ಅನ್ಬಿಟ್ಟೆ ಸ್ವಾಮಿ ಅನ್ನಂತೆ. ಏಯ್ ದುಡ್ದಾಕೋರು ಯಾರೋ ಯಾರ ದುಡ್ಡು ಹಾಕೋರ ಅಂತ ಏಗರ್ಸುವ ಅದ್ನಂತೆ ಕಾಲಾಗ. ಏನ ಏಗರ್ಸುವ ಅದ್ದಿದ್ ಬಂದ್ ಬಿದ್ದಿದ್ದು ಭೂಲೋಕದಾಗ ಬಿದ್ದು ಇವತ್ತು ನಮ್ಮ ಜೊತೆಗೆ ಅವನೇ ಬಸವಣ್ಣ ದೇವ್ರು ದುಡಿಯಾಕ ಎಗಲ್ ಕೊಟ್ಟ. ಎಗಲ್ ಕೊಟ್ಬಿಟ್ಟ ಅವಾಗ ಏನಾಯ್ತು, ಸ್ವಾಮಿ ನಿನ್ ಮುಂದೆ ಕಲ್ಲಾಗಿದ್ದಿದ್ರೆ ನಾನು ಎಷ್ಟೋ ಚೆನ್ನಾಗಿತ್ತು, ಈ ನರ್ಮನ್ಷರು ಎಗಲ್ ಕಿತ್ತೋಗಿ ರಕ್ತ ಸೋರ್ದು ಗೀವು ಸೋರ್ದ್ರು ನಾನು ಬಿಡ್ತಾ ಇಲ್ಲ ಸ್ವಾಮಿ, ನೊಗ ಕಟ್ಟು ಉಳಿಸ್ತಾವ್ರೆ, ನನ್ನ ಕೈಯಾಗಲ್ಲ ಅಂದಂತೆ. ಏ ನಾಲ್ಕು ಕಾಲು ಚಾಚ್ಬೇಡ, ನಾಲ್ಕು ಕಾಲು ಯಾವಾಗ ಚಾಚ್ಬೇಕು? ನಿನಗೆ ಯಾರ ಮನೆಗೆ ಹೋಗಿ ಇಂಡಿ ಬೂಸ ಇಕ್ಕಿ ಸಾಕಿ ನೀನು ಸಲುತ್ತಾರೋ ಅವ್ರ ಮನೆಗೆ ನಾಲ್ಕು ಕಾಲು ಚಾಚ, ಅವ್ರ ಮನೆಗೆ ಐಶ್ವರ್ಯ ಆಗಿ ಬದುಕ್ತೀಯ. ಏನ ಮಲಗಿ ನಾಲ್ಕು ಕಾಲು ಚಾಚ್ತೈತ್ ಗೊತ್ತಾ? ನಾನು ಹೇಳಿದ್ದೀನಿ 100 ಕೋಟಿ ಭಾಗ್ಯ ಬಂದ್ ಬಿದ್ದಂಗೆ ಅಂತ. ನಾಲ್ಕು ಕಾಲು ಮಲಗಿ ಚಾಚ್ಬೇಕು ಓರಿ, ಅವತ್ ನಿನ್ ಮನೆಗೆ ಭಾಗ್ಯ ಬಂದ್ ಬಿದ್ದಂಗೆ. ನಾಲ್ಕು ಕಾಲು ಇನ್ನೊಂದು ಹತ್ರ ಚಾಚ್ತದೆ, ಆವಾಗ ಅದಕ್ಕೆ ಜೀವ ಇಲ್ಲ ಅಂತ ಅರ್ಥ. ಅರ್ಥ ಆಯ್ತಾ? ಎರಡೇ ಹತ್ರ ಕಾಲು ಚಾಚೋದು ಬಸವಣ್ಣ ದೇವರು, ನಾಲ್ಕು ಕಾಲು. ಒಂದು ನಿನ್ನನ್ನು ಅರ್ಸಾಕ, ಇನ್ನ ಒಂದು ಈ ಭೂಲೋಕ ಬಿಟ್ಟು ಮೇಲಕ್ಕೆ ಹೋಗಕ. ಇದಾಗೋಯ್ತಲ್ಲ, ಕಳ್ಸ್ಬಿಟ್ರು ಕೆಳಕ, ಭೂಲೋಕಕ್ಕೆ ಬಂದ್ಬಿಟ್ಟ. ನೋವು ಇರಕ ಎಗಲೂರು ಇರಕ್ಕಾಗಿಲ್ಲ, ಏನ್ ರಕ್ತ ಗೀವು ಸುರಿತದೆ. ಈಶ್ವರನ ಕೇಳ್ದ, ಈಶ್ವರನ ಇದ್ಕೊಂಡು ಮೇಲ್ ನಿಂಕನೇನೆ ಭೋಗನಂದ ಈಶ್ವರನ್ ಕಳ್ಸ್ನಂತೆ. ಏಯ್ ಭೋಗನಂದ ಈಶ್ವರ ಇಂದರ ಹೋಗಿ ಎಗಲ್ ಕುಜ್ಜೋಗ ಬಸವಣ್ಣಕ ಅಂತ ಅನ್ಬಿಟ್ಟು ಮದ್ದು ಕಟ್ಟು ಕಳ್ಸಿದ್ರೆ, ಇದು ಅಂದಿ, ಇದ್ರ ಬುದ್ಧಿ ಏನು, ಖುಷಿ ಅಷ್ಟೇ ಮಾಡ್ಬೇಕಲ್ಲ. ದಾರಿನಾಗ ಬರ್ತಾ ಬರ್ತಾನೆ ಮೂಸ್ ಬಿಡ್ತಂತೆ. ಮೂಸಿದ ತಕ್ಷಣ ಅದ್ರಾಗಿರೋ ಶಕ್ತಿ ಎಲ್ಲ ಇದ್ರ ಮೂಕ್ ಹೋಗ್ಬಿಟ್ಟು ಮರ್ಗಟ್ಬಿಡ್ತು. ಅದಕ್ಕೇನೇನೆ ಹಂದಿ ಬೆಟ್ಟನ್ ಬೇಕಾದ್ರೆ ಹೊಡಿತದೆ ಮೂಗಾಗ. ಅರ್ಥ ಮಾಡ್ರಿ. ಓರಿಕ ಎಗಲು ಬೆನ್ನು ಭುಜ ಅವಾಗ್ಲೇನೇನೆ ಈ ಕಾಡು ಮರ ಇಕ್ಕದವಾಗ ಮುಂದಕ್ಕೆ ಹಿಂದಕ್ಕೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಶಿವನ್ ರೂಪದಲ್ಲಿ ಬಂದಿರೋದು. ಅರ್ಥ ಆಯ್ತಾ ನಿಮ್ಕ? ಇವತ್ತೇನ್ ನಾವು ಭುಜ ಅಂತ ಕರಿತೀರಿ, ಶಿವನ್ ರೂಪದಲ್ಲಿ ಬಸವಣ್ಣ ಮೇಲೆ ಇವತ್ತು ಮೇರಿತಾ ಇರೋದು. ಅದ್ ಯಾವತ್ತನ ಮಣ್ಣಕ್ಕ ಇಕ್ಕಿರೋದು ನೋಡಿದಿರ ನೀವು? ಮಣ್ಣಕ್ಕ ಎಷ್ಟೇ ಮಲಗಲಿ ಓರಿ ಅದು ಹೋಗಿ ಮಣ್ಣಕ್ಕೆ ಟಚ್ ಆಗಲ್ಲ. ನೋಡಿದಿರ, ಗಮನಿಸಿದಿರ ನೀವು? ಬಸವಣ್ಣ ದೇವರು ಇವತ್ತು ಶಿವನ್ನ ಹೊತ್ಕೊಂಡು ಮೆರೀತಾ ಇರೋದು. ನಮ್ಮನ್ನು ಮೆರೆಸ್ತಾನೆ ಯಾವಾಗ? ಕೊಮ್ಮನ್ ಕಲಶ ಇಕ್ಕಿ ನೀನ್ ಕರೆಕ್ಟಾಗಿ ಸಾಕಿದ್ರೆ, ಇಲ್ಲ ಅಂತಂದ್ರೆ ಕಾಲ್ನ ಲಾಳ ಹಾಕಿ ತುಳ್ದಾಕ್ತಾನೆ. ಇವಾಗ ಕೆಲವ್ರೆಲ್ಲಾನು ಕಾಲುಗಳು ಲಾಳ ಆಗಕ್ಕೆ ರೆಡಿ ಆಗವ್ರೆ. ಕೆಲವ್ರು ಕಟ್ಕೊಂಡವನೆ, ಇನ್ನ ಕೆಲವ್ರು ಕಟ್ಟಿಲ್ಲ. ಅದ್ ಯಾವಾಗ ಕಟ್ತಾನೆ ಕಟ್ಲೆ. ನಮ್ಮನ್ನಂತೂ ಆ ಸ್ವಾಮಿ ಕಲಶ ಇಕ್ಕೆ ಮೆರೆಸಿರೋದು, ಇವತ್ತು ಮೆರೆಸ್ತಾವನೆ. ನಾನು ಸಾಯೋವರೆಗೂ ನಾನು ಮೆರೆಸ್ತಾನೆ, ಸಾಯೋವರೆಗೂ ನಾನು ಆ ಅಪ್ಪನ ಸೇವೆ ಮಾಡಕ ನಾನು ಸಿದ್ಧ. 100 ಜನ 100 ಮಾತು ಹೇಳ್ಕೊಂಬೋದಣ್ಣ, ಇಲ್ಲಿ ಬಂದು ಕಷ್ಟ ಸುಖ ನಿಂತು ನೋಡಿದ್ರೆ ಗೊತ್ತಾತೈತೆ ಅವ್ರ ವಾಸ್ತವ ಏನು ಅಂತ ಅಂದ್ಬಿಟ್ಟು. ಆವಾಗ ಭೋಗನಂದೀಶ್ವರನಿಗೆ ಹೇಳಿ ಕಳಿಸಿದ್ರೆ ಅವನು ಬಂದು ಅದನ್ನ ಮೂಸ್ಬಿಟ್ಟು ಮರ್ಗಟ್ಬಿಡ್ತು. ಮರ್ಗಟ್ಬಿಟ್ಟು ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಕಲ್ಲು ಕಲ್ಸ್ನ ಕಲ್ಲು ಪುಡ್ಪುಡಿ ಆಗೋಯ್ತಂತೆ. ಓ ಬಂದ್ಬಿಡ್ತು ಬಸವಣ್ಣಕ್ಕೆ ಬಂದಿರೋ ಶಕ್ತಿ ನನಗೆ ಬಂದ್ಬಿಡ್ತು ಅಂದ್ಬಿಟ್ಟು ಭೂಲೋಕಕ್ಕೆ ಬಂದ್ಬಿಟ್ಟು ಸುಮ್ಮನೆ ಅದನ್ನ ಉಜ್ಜಿದ್ನಂತೆ. ಏನು ಇಲ್ಲ ಅದ್ರ ಪವರ್ ಆಗೋಯ್ತಲ್ಲ. ತಿರ್ಗಾ ಮೇಲ್ಕ್ ಹೋದ್ನಂತೆ. ಏನೋ ಭೋಗನಂದೀಶ್ವರ ಉಜ ಇದು ನಾನು ಕೊಟ್ಟಿದ್ ಮದ್ದು ಕೊಟ್ಟೇನೋ ಅಂದ್ರೆ ಈ ಬಸವಣ್ಣ ಅಳ್ತಾವನೆ ತಿರ್ಗಾ ಕೆಳಗೆ ನೆಡ್ದಿಲ್ಲಲ್ಲ ಏನೂ. ಆವಾಗ ಅಲ್ಲಿಕನೆ ತಥಾಸ್ತು ಅಂದಂತೆ. ಆ ತಥಾಸ್ತು ಅಂದವಾಗ ಸ್ವಾಮಿ ನಾನು ಯಾವಾಗೂ ನೀನ್ ಜಪ ಮಾಡ್ಕೊಂಡಿದ್ರೆ ಇವರು ಉಳಾಕ ಮುಳುಗೋಲಿಕ್ಕಿದ್ರಂತೆ. ಏನೋ ಕಡ್ಡಿನಾಗ ಹೊಡೆದ್ರೆ ಸಾಲದು ಅಂದ್ಬಿಟ್ಟು ಅದಕ್ಕೆ ಮುಳ್ಳು ಚುಚ್ಚಿಬಿಟ್ಟು ಹೊಡೆಯೋದು ದನನ. ಅಯ್ಯೋಯ್ಯೋ ಇವ್ರು ಕೊಡೋ ಬಾಧೆ ನಾನು ತಡಿಯೋಕ್ಕಾಗಲ್ಲ ಸ್ವಾಮಿ, ಈ ಕಡೆ ನಿನ್ನ ಸ್ಮರಿಸ್ಲಾ ಈ ಕಡೆ ಇವ್ರು ದುಡಿಲ್ಲ ಅಂತಂತೆ. ಏಯ್ ಚಿಂತೆ ಮಾಡಬೇಡ, ನಿನ್ನಲ್ಲಿ ನಾನು ಇದ್ದೀನಿ ಅಂತ ಅಂದ್ಬಿಟ್ಟು ಶಿವನ ರೂಪದಲ್ಲಿ ಬಂದು ಲಿಂಗದ ರೂಪದಲ್ಲಿ ಬಂದು ಬಸವಣ್ಣ ಹೆಗಲಾಗ ಕುತ್ಕೊಂಡ್ಬಿಟ್ನು. ಯಾರೋ ಶಿವನು. ಅದಕ್ಕೇನೇನೆ ಫಸ್ಟ್ ಪೂಜೆ ಬಸವಣ್ಣ ದೇವ್ರಿಗೆ ಮಾಡಿ ಶಿವನ ರೂಪದಾಗ ನೋಡ್ತೀರಿ. ಅಂದಿನ ಕೊಳಚೆ ಕಚ್ಚಡ ತಿಂದು ನೀನು ನಾಲ್ಕು ಜನ ಈಗ ತೂಚಿ ಅನ್ಸ್ಕೊಂಡು ಬದುಕು ಅಂತ ಅಂದ್ಬಿಟ್ಟು ಅವತ್ತು ಉಗಿದು ಶಿವನು ತುಬುಕ್ ಅಂತ ಉಗಿದು ಭೂಲೋಕಕ್ಕೆ ಬಿಟ್ನಂತೆ. ಅದ್ರಕ ಕೊಚ್ಚೆ ಕಸಡ ಎಲ್ಲ ತಿನ್ಕೊಂಡು ಇವತ್ತು ಹಂದಿ ನಾಲ್ಕು ಜನದ ಕೈಗೆ ಬೈಸ್ಕೊಂಡು ಬದುಕ್ತಾ ಇರೋದು. ಇವತ್ತು ಜನಗಳಿಗೋಸ್ಕರ ಬಂದು ಮಾತು ಕೊಟ್ಟಿದ್ದ ತಪ್ಪಕ ಬಂದು ನಮಗೋಸ್ಕರ ಹೆಗಲ್ ಕೊಟ್ಟು ದುಡಿತಾ ಇರೋದು ಬಸವಣ್ಣ ದೇವರು. ಅರ್ಥ ಮಾಡ್ರಿ. ಅದರ್ಕ ಇಲ್ಲಿ ಕತೆ ಕಟ್ಟಿ ಹೇಳಿದ್ರು ಇದಕ್ಕೊಂದು ಅರ್ಥ ಐತೆ, ನಿಜವೇನಾ? ಇದು ನಮ್ಮ ಹಿರೀಕರು ಹೇಳಿರೋದು. ಇದ್ರ ನಾವು ನೆಡ್ಸ್ಕೊಂಡಿದ್ದೀರಿ, ಮುಂದಕ್ಕೂ ನೆಡ್ಸ್ಕೊಳ್ಬೇಕು. ನಾವು ಬಸವಣ್ಣ ದೇವ್ರನ್ನ ಮೆರೆಸ್ಬೇಕು. ಇದೇ ಸಂಕ್ರಾಂತಿ ಹಬ್ಬದಾಗ ನಾವ್ ಯಾಕೆ ಸಂಕ್ರಾಂತಿ ಹಬ್ಬದಲ್ಲೇನೇ ಮಾಡಬೇಕು, ಅದಕ್ಕೊಂದು ಕತೆ ಐತೆ, ಅದು ಮುಂದಿನ ದಿನ ಹೇಳ್ತೀನಿ. ನೀವು ಕಮೆಂಟ್ ಮುಖಾಂತರ ಇದ್ರಲ್ಲಿ ಏನಾದ್ರು ತಪ್ಪಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಎರಡು ಜಾಗ ಫಿಕ್ಸ್ ಮಾಡಿದ್ರಿ. ಎರಡು ಜಾಗದಲ್ಲಿ ನನಗೆ ಆಲ್ಮೋಸ್ಟ್ ಅಲ್ಲೂ 95% ನಮ್ಗೆ ಸೂಟ್ ಆಗ್ತಕ್ಕಂಥ ಜಾಗ ಯಾವುದು ಅಂತಂದರೆ ನಮ್ಮ ಬಂಗಾರಪೇಟೆ. ಬಂಗಾರಪೇಟೆ ಅಂತಂದರೆ ಹೊಸ ಇವೆ ಏನು ನಡೆದೈತೆ ಈಗ ಅದ್ರ ಪಕ್ಕದಲ್ಲೇನೆ. ನಮ್ಮ ಬಂಗಾರಪೇಟೆಗೆ ಹೋಗಿ ನಾನು ಸ್ಪಾಟ್ ವಿಸಿಟ್ ಮಾಡಿ ಕೂಡ ನೋಡಿ ಗ್ರೌಂಡ್ ಚೆಕ್ ಮಾಡಿ ಆ ಜಾಗನ ಓಕೆ ಮಾಡಿರೋದು. ನೀವೆಲ್ಲನೂ ನೆಕ್ಸ್ಟ್ ವೀಕ್ ಬಂದರೆ ನಾವು ಒಂದ್ಸಲಿ ಹೋಗಿ ಇನ್ನೊಂದ್ಸಲಿ ಜಾಗ ಎಲ್ಲ ಫಿಕ್ಸ್ ಮಾಡಿ ಅದ್ರ ಬಗ್ಗೆ ಒಂದು ವೀಡಿಯೋ ಬಿಟ್ಬಿಟ್ರೆ ಡೇಟ್ ಅನೌನ್ಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಯಾವುದೇ ಕಾರಣಕ್ಕೂ ಮಾರ್ಚು ಏಪ್ರಿಲ್ ಹಿಂದೆ ಮುಂದೆ ರೇಸು ನಡೆದೇ ನಡೆಯುತ್ತೆ 100%. ದಯವಿಟ್ಟು ರೈತ ಬಾಂಧವರು, ನಾನು ಪ್ರತಿಯೊಬ್ಬರು ರೈತರೇನೆ, ಅವ್ರು ಯಾವುದೇ ಕೆಲಸ ಮಾಡಿಕೊಂಡು ದನ ಸಾಕ್ತವ್ರು ಅಂತಂದ್ರೆ ನಮ್ಮ ರೈತರೇನೇನೆ. ಯೂತ್ಸು ಇವತ್ತೇನು ನೀವು ಹೊರಗಡೆ ಬಂದಿದ್ದೀರಾ ದನ ಸಾಕಬೇಕು ನಾವು ಮಾಡಬೇಕು ಅಂತ. ನನಗೆ ಇನ್ನೊಂದು ಖುಷಿಯಾಗಿರೋ ವಿಚಾರ ಏನಂತಂದ್ರೆ, ಅವ್ರಿಗೆ ಜಾಗ ಇಲ್ಲ ಅಂತಂದ್ರೂ ಬಾಡಿಗೆ ಕೊಟ್ಟು ಜಾಗಗಳಲ್ಲಿ ದನ ಸಾಕ್ತವ್ರೆ ಇವತ್ತು. ಆ ಕಾರಣಕ್ಕೆ ಅಂಥವ್ರಿಗೆಲ್ಲ ಪ್ರೋತ್ಸಾಹ 100% ನಮ್ಮ ಕಡೆಯಿಂದ ಇದ್ದೇ ಐತೆ. ಆಮೇಲೆ ನಮಗ್ ಪ್ರೋತ್ಸಾಹ ಮಾಡೋರು ದನನ ಉಳಿಸ್ಬೇಕಂತ ಯಾರ್ಯಾರು ನಾವು ಪಣ ತೊಟ್ಟು ನಿಂತಿದ್ದೀರಾ ನೀವೆಲ್ಲರಿಗೂ ನಾನು ಕೇಳ್ಕೊಳೋದು ಈ ಮೂಲಕ ಏನಂತಂದ್ರೆ, ನೀವೇ ಬಂದು ಸ್ವಇಚ್ಛೆಯಿಂದ ನಿಂತ್ಕೊಂಡು ನೀವು ನಡೆಸ್ರಿ. ಇದು ನಮ್ಮೆಲ್ಲರ ರೇಸು. ರೇಸು ಅಂತಂದ್ರೆ ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆಯ ತಳಿ ಹಳ್ಳಿಕಾರನ್ನ ಉಳಿಸೋದಕ್ಕೋಸ್ಕರ ನಾವು ಮಾಡ್ತಾ ಇರ್ತಕ್ಕಂಥ ನಾವು ಏನೋ ಪಣ ತೊಟ್ಟಿದ್ರಿ ಅದು ಇವತ್ತು ನಡೀತಾ ಐತೆ. ಅದು ಬಿಟ್ರೆ ಇಲ್ಲಿ ಬೇರೆ ಏನೂನು ದುರುದ್ದೇಶವಾಗಲಿ ಗೊತ್ತೋ ಗೊತ್ತಿಲ್ದಿರೋನೋ ಕೆಲವೊಬ್ರಿಗೆ ನೋವಾಗಿದೆ, ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಇರಲಿ. ಇಲ್ಲಿ ಉದ್ದೇಶ ಒಂದೇನೇನೆ, ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮನ್ನ ಕೆಲವೊಂದು ಅಗತ್ಯನೇ ಇಲ್ದಿರೇ ಇರಬೇಕಾದ್ರೆ ಟೀಕೆಗಳು ಮಾಡೋದಿರ್ಬೋದು, ನಮ್ಮ ಹೆಸರು ತಗೊಳ್ಳೋದಿರ್ಬೋದು, ಆವಾಗ ಬೇಜಾರಾಗುತ್ತೆ, ಆ ಕಾರಣಕ್ಕೆ ಮಾತಾಡಿರ್ಬೋದು. ಇನ್ನು ಕೆಲವರಿಗೆ ಖಾರವಾಗಿ ಕೊಟ್ಟಿದ್ದೀನಿ ಅಂದರೆ ಡೈರೆಕ್ಟಾಗೇ ಕೊಟ್ಟಿದ್ದೀನಿ, ಯಾವುದೇ ಇದು ನನಗೇನು ಇಲ್ಲ, ಅದರಲ್ಲಿ ನನಗೆ ಮುಜುಗರನೂ ಇಲ್ಲ, ಅದ್ರ ಬಗ್ಗೆ ನಾನು ಏನಂತೀರ ರಿಪೆಂಟ್ ಕೂಡ ನಾನು ಮಾಡಲ್ಲ.
ಪಶ್ಚಾತ್ತಾಪನೂ ಇಲ್ಲ.
ಅದ್ರ ಬಗ್ಗೆ ನನಗೇನು ಇದಿಲ್ಲ. ಯಾಕಂತಂದ್ರೆ ಜಾಣಕ್ಕೆ ಮಾತು ಪೆಟ್ಟು, ದಡ್ಡಕ್ಕೆ ದೊಣ್ಣೆ ಪೆಟ್ಟು. ಹೂವು ಪೂಜೆ ಕೇಳೋ ದೇವರು ಶಾಂತಿ ದೇವರು, ಮರಿ ಪೂಜೆ ಕೇಳೋ ದೇವರು ಈಗ ಏನಂತೀರ ಭಯಂಕರವಾಗಿ ಚಂಡಿ ದೇವರು. ಆ ಕಾರಣಕ್ಕೆ ಆಯಾ ತಕ್ಕದಂಗೆ ಅವ್ರ ಅನುಕೂಲಕ್ಕೆ ತಕ್ಕಂಗೆ ಪೂಜೆಗಳು ನಡೀತಾ ಇದೆ. ಆ ಕಾರಣಕ್ಕೆ ಇಲ್ಲ ನೀವು.